Hello everyone, welcome back to our YouTube channel Learning.com. ಇವತ್ತಿನ ವಿಡಿಯೋದಲ್ಲಿ ನಾನು 2023 ಏನು ಕರ್ನಾಟಕ TET exam ನಡೀತು, ಆ ಒಂದು ಎಕ್ಸಾಮ್ನ paper 1 child development and pedagogy, ಶಿಶು ವಿಕಾಸನ ಮತ್ತು ಬೋಧನಾಶಾಸ್ತ್ರ, ಈ ಒಂದು ಸಬ್ಜೆಕ್ಟ್ನ ಕ್ವಶನ್ಸ್ನ ಸಾಲ್ವ್ ಮಾಡ್ತಿದ್ದೀನಿ. ಆಲ್ರೆಡಿ 15 ಕ್ವಶನ್ಸ್ ಸಾಲ್ವ್ ಮಾಡಿದ್ದೀನಿ. ರಿಮೈನಿಂಗ್ 15 ಕ್ವಶನ್ಸ್ ಏನಿದೆ ಈ ವಿಡಿಯೋದಲ್ಲಿ ಸಾಲ್ವ್ ಮಾಡ್ತಿದ್ದೀನಿ. ಇನ್ನು ಯಾರು ಆ ವಿಡಿಯೋ ನೋಡಿಲ್ಲ, ಫಸ್ಟ್ ಆ ವಿಡಿಯೋ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. 76th question, this stage of teaching recapitulation gives importance to this law of learning. ಪುನರಾವರ್ತನೆ ಎಂಬ ಬೋಧನೆಯ ಹಂತ ಈ ಕೆಳಗಿನ ಕಲಿಕೆಯ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ. Options are law of readiness, law of effect, law of use, law of disuse. ಸಿದ್ಧತಾ ನಿಯಮ, ಪರಿಣಾಮ ನಿಯಮ, ಉಪಯೋಗಿಸುವ ನಿಯಮ, ಉಪಯೋಗಿಸದ ನಿಯಮ. ಇದಕ್ಕೆ right answer option number 3, law of use, ಉಪಯೋಗಿಸುವ ನಿಯಮ. ಪುನರಾವರ್ತನೆ ಅಂತ ಅಂದ್ರೇನು? ರೀಕ್ಯಾಪ್ಚುಲೇಷನ್ ಅಂತ ಅಂದರೆ ಆಲ್ರೆಡಿ ಪಾಠ ಎಲ್ಲ ಮಾಡಿರ್ತಾರೆ, ಮತ್ತೆ ಅದನ್ನೇನು ಮಾಡೋ ಅಂಥದ್ದು, ಯೂಸ್ ಮಾಡೋ ಅಂಥದ್ದು, ಮತ್ತೆ ಅದನ್ನು ಪುನರಾವರ್ತನೆ ಮಾಡೋ ಅಂಥದ್ದು, ಯೂಸ್ ಮಾಡೋ ಅಂಥದ್ದು. ಸೊ ಇದಕ್ಕೆ ಏನಂತ ಹೇಳ್ತಾರೆ? ಲಾ ಆಫ್ ಯೂಸ್ ಮೀನ್ಸ್ ಉಪಯೋಗಿಸುವ ನಿಯಮ. Next question, adolescents give more priority to. ಕಿಶೋರರು ಇವರಿಗೆ ಹೆಚ್ಚು ಆದ್ಯತೆಯನ್ನು ನೀಡುತ್ತಾರೆ. Options are parents, teachers, elderly persons, age mates. ಪೋಷಕರು, ಹಿರಿಯ ವ್ಯಕ್ತಿಗಳು, ಶಿಕ್ಷಕರು, ಸಮವಯಸ್ಕರು. ಇದಕ್ಕೆ right answer option number 4, age mates means ಸಮವಯಸ್ಕರು. PUC ಮಕ್ಕಳು ನೋಡಿದ್ರೆ ಅವರೆಲ್ಲ ಅಡೋಲಸೆನ್ಸಿಗೆ ಬರ್ತಾರಲ್ವ, ಅವ್ರೇನಂದರೆ ಹೆಚ್ಚು ಇಂಪಾರ್ಟೆನ್ಸ್ ಯಾರಿಗೆ ಕೊಡ್ತಾರೆ? ಅವರೊಂದು ಫ್ರೆಂಡ್ಸ್, ಪಿಯರ್ ಗ್ರೂಪ್ಸ್ ಏನಿರುತ್ತೆ ಅವರಿಗೆ, ಕ್ಲಾಸ್ಮೇಟ್ಸ್ ಏನಿರ್ತಾರೆ ಅವರಿಗೆ. Next question, boys are powerful and girls are weak is an example of. ಬಾಲಕರು ಬಲಶಾಲಿಗಳು ಮತ್ತು ಬಾಲಕಿಯರು ಬಲಹೀನರು ಎಂಬುದು ಇದಕ್ಕೆ ಉದಾಹರಣೆಯಾಗಿದೆ. Options are gender bias, gender identity, gender similarity, gender role. ಲಿಂಗ ತಾರತಮ್ಯ, ಲಿಂಗ ಗುರುತಿಸುವಿಕೆ, ಲಿಂಗ ಸಾಮ್ಯತೆ, ಲಿಂಗ ಪಾತ್ರ. ಇದಕ್ಕೆ right answer option number 1, gender bias, ಲಿಂಗ ತಾರತಮ್ಯ. ಬಾಯ್ಸ್ ಫಿಸಿಕಲಿ ತುಂಬ ಪವರ್ಫುಲ್ ಇರ್ತಾರೆ, ಗರ್ಲ್ಸ್ ವೀಕ್ ಇರ್ತಾರೆ. ಈ ಥರ ಏನು ಡಿಸ್ಕ್ರಿಮಿನೇಟ್ ಮಾಡೋ ಅಂಥದ್ದು, ಬಯಾಸ್ ಮಾಡೋ ಅಂಥದ್ದು, ಇದಕ್ಕೆ ಏನಂತ ಹೇಳ್ತಾರೆ? ಮೀನ್ಸ್ ಭೇದ ಭಾವ ಮಾಡೋ ಅಂಥದ್ದು, ಇದಕ್ಕೆ ಏನಂತ ಹೇಳ್ತಾರೆ? ಜೆಂಡರ್ ಬಯಾಸ್ ಅಂತ ಹೇಳೋ ಅಂಥದ್ದು. Next question, according to Vygotsky scaffolding means. ವೈಗೋಸ್ಕಿರವರ ಪ್ರಕಾರ ಸಾರುವೆ ಮೀನ್ಸ್ ಸ್ಕೆಫೋಲ್ಡಿಂಗ್ನ ಅರ್ಥ. Options: change in the level of learning, change in the level of teaching, change in the level of support, change in the level of thinking. ಕಲಿಕೆಯ ಮಟ್ಟವನ್ನು ಬದಲಾಯಿಸುವುದು, ಬೋಧನೆಯ ಮಟ್ಟವನ್ನು ಬದಲಾಯಿಸುವುದು, ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು, ಚಿಂತನೆಯ ಮಟ್ಟವನ್ನು ಬದಲಾಯಿಸುವುದು. ಇದಕ್ಕೆ right answer option number 3, change in level of support, ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು. ಸ್ಕೆಫೋಲ್ಡಿಂಗ್ ಅಂತ ಅಂದರೆ ಈಗ ಮಕ್ಕಳು ಏನೋ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿರ್ತಾರೆ, ಫುಲ್ ಟೀಚರೇ ಅದನ್ನೆಲ್ಲ ಫುಲ್ ಸಾಲ್ವ್ ಮಾಡಿ ತೋರ್ಸೋ ಅಂಥದ್ದಲ್ಲ, ಅವ್ರು ಬೇರೆಯವ್ರು ಬರ್ದಿರೋದನ್ನ ಕಾಪಿ ಮಾಡ್ಕೊ, ಇಲ್ಲ ಬೋರ್ಡ್ ಮೇಲೆ ಬರ್ದಿರೋದನ್ನ ಕಾಪಿ ಮಾಡ್ಕೊ ಅಂತ ಹೇಳೋ ಅಂಥದ್ದಲ್ಲ. ಜಸ್ಟ್ ಕ್ಲೂ ಕೊಡೋ ಅಂಥದ್ದು, ಸಪೋರ್ಟ್ ಕೊಡೋ ಅಂಥದ್ದು, ಸ್ವಲ್ಪ ಹೆಲ್ಪ್ ಮಾಡೋ ಅಂಥದ್ದು. ಇದಕ್ಕೆ ಏನಂತ ಹೇಳ್ತಾರೆ? ಸ್ಕೆಫೋಲ್ಡಿಂಗ್ ಅಂತ ಹೇಳೋ ಅಂಥದ್ದು. ಅವ್ರಿಗೆ ಯಾವೊಂದು ಲೆವೆಲಲ್ಲಿ ಹೆಲ್ಪ್ ಮಾಡ್ತೀವಿ ನಾವು, ಸಪೋರ್ಟ್ ಮಾಡ್ತೀವಲ್ವ, ಸೊ ಅದನ್ನೇ ಏನಂತ ಹೇಳ್ತಾರೆ? ಸ್ಕೆಫೋಲ್ಡಿಂಗ್ ಅಂತ ಹೇಳೋ ಅಂಥದ್ದು, ಮೀನ್ಸ್ ಸಾರುವೆ. Next question, the challenge observed with a child is not giving response to facial expression of others is. ಒಂದು ಮಗುವು ಇತರರ ಮುಖದ ಭಾವಗಳಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲ, ಈ ಮಗುವಿನಲ್ಲಿ ಗುರುತಿಸಬಹುದಾದ ಸವಾಲು. Options are orthopedic challenge, learning challenge, visual challenge, hearing challenge. ಮೂಳೆಗಳ ಸವಾಲು, ಕಲಿಕಾ ಸವಾಲು, ದೃಷ್ಟಿ ಸವಾಲು, ಶ್ರವಣ ಸವಾಲು. ವಿಷುವಲ್ ಚಾಲೆಂಜ್ ಅಂತಂದರೆ ದೃಷ್ಟಿ ಸವಾಲು, ಅವ್ರಿಗೆ ನೋಡೋದಕ್ಕೆ ಕರೆಕ್ಟಾಗಿ ಕಾಣಿಸ್ತಿರಲ್ಲ, ವಿಷುಯಲಿ ಚಾಲೆಂಜ್ ಇರ್ತಾರೆ ಅವರು. ಇವಾಗ ನಾವು ಊಟ ಆಯಿತಾ ಅಂತ ಕೈ ಸನ್ನೆಲ್ಲಿ ಕೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತಾ? ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಇದು ಎಂಥ ಚಾಲೆಂಜ್ ಅಂತ ಹೇಳ್ತಾರೆ? Because ಅವ್ರ ಕಣ್ಣು ಕಾಣ್ತಿರಲ್ಲ ಅಲ್ವಾ ಅಲ್ಲಿ, ಎಂಥ ಚಾಲೆಂಜ್ ಅಂತ ಹೇಳ್ತಾರೆ? ವಿಜುವಲ್ ಚಾಲೆಂಜ್ ಮೀನ್ಸ್ ದೃಷ್ಟಿ ಸವಾಲು. Next question, from the following psychologist the concept of emotional intelligence was proposed by. ಈ ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು. Options Jean Piaget, Daniel Goleman, Howard Gardner, Sternberg. ಇದಕ್ಕೆ ರೈಟ್ ಆನ್ಸರ್ ಎಮೋಷ್ನಲ್ ಇಂಟೆಲಿಜೆನ್ಸ್ ನೀಡಿದ್ಯಾರು? Daniel Goleman. Option number 2 ಏನಾಗಿದೆ? ಕರೆಕ್ಟ್ ಆಗಿದೆ. Next question, an example related to social development from the following is. ಈ ಕೆಳಗಿನವುಗಳಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಉದಾಹರಣೆ. Options adventurous nature, helping others, increasing the capacity of criticism, formation of gangs means groups. ಸಾಹಸ ಪ್ರವೃತ್ತಿ, ಬೇರೆಯವರಿಗೆ ಸಹಾಯ ಮಾಡುವುದು, ವಿಮರ್ಶಿಸುವ ಸಾಮರ್ಥ್ಯ ಹೆಚ್ಚಿಸಿಕೊಳ್ಳುವುದು, ಕೂಟ ಮೀನ್ಸ್ ಗುಂಪುಗಳನ್ನು ರಚನೆ ಮಾಡುವುದು. ಸೋಷಿಯಲ್ ಡೆವಲಪ್ಮೆಂಟ್ ಹೇಗಾಗ ಅಂಥದ್ದು ಎಕ್ಸಾಂಪಲ್ ಕೊಡ್ಬೋದು ಅಂತಂದರೆ ಇಲ್ಲಿ ಕೊಟ್ಟಿರೋಂಥ ಆಪ್ಷನ್ಸಲ್ಲಿ formation of gangs means group, ಗುಂಪುಗಳನ್ನು ರಚನೆ ಮಾಡುವುದು. ಈಗ ಗ್ರೂಪಲ್ಲಿದ್ದಾಗ ಬೇರೆಯವ್ರ ಜೊತೆ ಮಾತಾಡ್ತೀವಿ, ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಾಗುತ್ತೆ, ಯಾವೊಂದು ಸಿಚುಯೇಷನಲ್ಲಿ ಹೇಗಿರಬೇಕು, ಮತ್ತು ಬೇರೆಯವರ ಒಂದು ಎಮೋಷನ್ಸ್ ನಮ್ಗೆ ಅರ್ಥ ಆಗ್ತಿರುತ್ತಲ್ಲಿ. ಈಗ ನಾವು ರೇಗ್ದಂಗೆ ಮಾತಾಡಿದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಒಬ್ಬೊಬ್ರಿಗೆ ಕೂಲಾಗಿ ಮಾತಾಡಬೇಕು, ತುಂಬ ಪೇಷನ್ಸಿಂದ ಇರಬೇಕು. ಸೊ ಇದೆಲ್ಲ ಸೋಷಿಯಲ್ ಡೆವಲಪ್ಮೆಂಟ್ ಅಂತಲೇ ಹೇಳೋ ಅಂಥದ್ದು. ಸೊ ಇದೆಲ್ಲ ಯಾವ ರೀತಿ ಡೆವಲಪ್ಮೆಂಟ್ ಆಗೋಂಥದ್ದು? Social development through groups means ಗುಂಪುಗಳನ್ನು ರಚನೆ ಮಾಡುವುದು. ಆಪ್ಷನ್ ನಂಬರ್ 4 ಏನಾಗಿದೆ? ಕರೆಕ್ಟ್ ಆಗಿದೆ. Next question, the character related to adolescence is. ತಾರುಣ್ಯಾವಸ್ಥೆಗೆ ಸಂಬಂಧಿಸಿದ ಲಕ್ಷಣ. Options are accelerated physical growth, less emotionality, retarded physical growth, socially undesirable behaviour. ವೇಗವಾದ ಭೌತಿಕ ಬೆಳವಣಿಗೆ, ಕಡಿಮೆ ಭಾವನಾತ್ಮಕತೆ, ಕುಂಠಿತ ಭೌತಿಕ ಬೆಳವಣಿಗೆ, ಸಾಮಾಜಿಕ ಅನಪೇಕ್ಷಿತ ವರ್ತನೆಗಳು. ಇದಕ್ಕೆ right answer option number 1, accelerated physical growth, ವೇಗವಾದ ಭೌತಿಕ ಬೆಳವಣಿಗೆ. ಅಡೋಲಸೆನ್ಸ್ ಅಂತ ಅಂದರೆ ಆ ಒಂದು ಏಜಲ್ಲಿ ಫಿಸಿಕಲಿ ಗ್ರೋತ್ ತುಂಬ ಹೆಚ್ಚಿರುತ್ತೆ. ರಿಟಾರ್ಡೆಡ್ ಅಂತ ಅಂದರೆ ಅಡೋಲಸೆನ್ಸ್ ಏಜಲ್ಲಿ ಫಿಸಿಕಲ್ ಗ್ರೋತ್ ಹೇಗಿರುತ್ತೆ? ಇನ್ಕ್ರೀಸಿಂಗ್ ಇರುತ್ತೆ. ರಿಟಾರ್ಡೆಡ್ ಮೀನ್ಸ್ ಡಿಕ್ರೀಸಿಂಗ್ ಅಂತ ಅರ್ಥ. ಇದಕ್ಕೆ right answer option number 1, accelerated physical growth, ವೇಗವಾದ ಭೌತಿಕ ಬೆಳವಣಿಗೆ. Next question, the teaching approach in which learning proceeds from particular to general is. ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಗುವ ಬೋಧನಾ ಉಪಕ್ರಮ. Options are inductive approach, deductive approach, problem solving approach, inducto deductive approach. ಅನುಗಮನ ಉಪಕ್ರಮ, ನಿಗಮನ ಉಪಕ್ರಮ, ಸಮಸ್ಯೆ ಪರಿಹಾರ ಉಪಕ್ರಮ, ಅನುಗಮನ ನಿಗಮನ ಉಪಕ್ರಮ. ಇದಕ್ಕೆ right answer option number 1, inductive approach, ಅನುಗಮನ ಉಪಕ್ರಮ means specific to general. Inductive method or approach ಅಂತ ಅಂದರೆ ಫಸ್ಟ್ ಎಕ್ಸಾಂಪಲ್ ಕೊಡೋ ಅಂಥದ್ದು, ನಂತರ ರೂಲ್ ಕಡೆ ಹೋಗೋ ಅಂಥದ್ದು, ಗೊತ್ತಿರೋದ್ರಿಂದ ಗೊತ್ತಿಲ್ಲದೆ ಇರೋ ಕಡೆ ಹೋಗೋ ಅಂಥದ್ದು. ಸೊ ಇದಕ್ಕೆ ಏನಂತ ಹೇಳ್ತಾರೆ? Inductive approach, particular to general or specific to general, ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ. Next question, imagination, curiosity, asking questions are the nature of this stage. ಅನುಕರಣೆ, ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಈ ಹಂತದ ಲಕ್ಷಣ. ಯಾವ ಒಂದು ಸ್ಟೇಜಲ್ಲಿ ಮಕ್ಕಳು ತುಂಬ ಕ್ಯೂರಿಯಾಸಿಟಿಯಿಂದ ಕ್ವಶನ್ಸ್ ಕೇಳೋ ಅಂಥದ್ದು, ಬೇರೆಯವ್ರನ್ನ ಇಮಿಟೇಷನ್ ಮಾಡೋ ಅಂಥದ್ದು, ಕ್ಯೂರಿಯಾಸಿಟಿ ಹೆಚ್ಚಿರುತ್ತೆ, ಕುತೂಹಲ ಯಾವ ಒಂದು ಏಜಲ್ಲಿ? Options early childhood, later childhood, infancy, adolescence. ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಶೈಶವಾವಸ್ಥೆ, ತಾರುಣ್ಯಾವಸ್ಥೆ. ಇದಕ್ಕೆ right answer option number 1, early childhood, ಪೂರ್ವ ಬಾಲ್ಯಾವಸ್ಥೆ. ಮೀನ್ಸ್ 2 to 6 year ಏನು ಬರುತ್ತೆ, ಇದು ಪೂರ್ವ ಬಾಲ್ಯಾವಸ್ಥೆ, ಮೀನ್ಸ್ ಅರ್ಲಿ ಚೈಲ್ಡ್ಹುಡ್. ಈ ಒಂದು ಏಜ್ ಮಕ್ಕಳು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಬ್ಸರ್ವ್ ಮಾಡಿದ್ರೆ ಅವ್ರು ಹೇಗೆ ಎಷ್ಟು ಹೆಚ್ಚು ಕ್ವಶನ್ಸ್ ಕೇಳ್ತಿರ್ತಾರೆ, ಅವ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಏನಾಗುತ್ತೆ ನೆಕ್ಸ್ಟು, ಇವ್ರು ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಮೀನ್ಸ್ ಅವ್ರಿಗೆ ತುಂಬ ಕ್ಯೂರಿಯಾಸಿಟಿ ಅನ್ನೋದಿರುತ್ತೆ. Next question, the following element is not compulsory for learning to be occur. ಕಲಿಕೆ ಉಂಟಾಗಲು ಈ ಕೆಳಗಿನ ಅಂಶ ಕಡ್ಡಾಯವಲ್ಲ. Options teaching, motive, goal, barrier. ಬೋಧನೆ, ಪ್ರೇರಕ, ಗುರಿ, ಅಡೆತಡೆ. ಇದಕ್ಕೆ right answer option number 1, teaching, ಬೋಧನೆ. ಲರ್ನಿಂಗ್ ಟೀಚಿಂಗಿಂದನೇ ಆಗಬೇಕು ಅಂತಲ್ಲ, ಫಾರ್ಮಲ್ ಆಗೇ ಆಗಬೇಕು ಅಂತಲ್ಲ, ಇನ್ಫಾರ್ಮಲ್ ಆಗಿ ನಮ್ಗೆ ಗೊತ್ತಿಲ್ಲದೇ. ಈಗ ಅಡುಗೆ ಮಾಡೋದು ಕೂಡ ಅಷ್ಟೇ. ಈಗ ಅಮ್ಮ ಅಡುಗೆ ಮಾಡ್ತಿದ್ದಾರೆ ಅಂತಂದರೆ ನಾವು ನಮಗೆ ಗೊತ್ತಿಲ್ದಂಗೆ ಅದನ್ನು ಕಲಿತಾ ಇರ್ತೀವಲ್ವ, ಸ್ಕೂಲ್ಗೆ ಹೋಗಿ ಕಲ್ತ್ಕೋಬೇಕು ಅನ್ನೋದಿರುತ್ತಾ? ನೋ. ಸೊ ಟೀಚಿಂಗ್ ಅನ್ನೋದೇನು ಕಂಪಲ್ಸರಿ ಇರೋದಿಲ್ಲ ಕಲಿಕೆ ಅನ್ನೋದಕ್ಕೆ. ನಾವು ಏನೇ ಕಲಿತಿದ್ರು ಅದು ಕಲಿಕೆನೇ ಆಗಿರುತ್ತೆ. ಈಗ ರಂಗೋಲೆ ಬಿಡೋದು ನಾವು ಕಲಿತಿದ್ದೀವಿ ಅಂತಂದರೆ ಅದು ಕೂಡ ಒಂದು ಕಲಿಕೆ ಇದ್ದಂಗೆ. Okay, next question, behaviours can be shaped by the following learning. ಈ ಕೆಳಗಿನ ಕಲಿಕೆಯಿಂದ ವರ್ತನೆಗಳನ್ನು ರೂಪಿಸಬಹುದು. Options operant conditioning, classical conditioning, trial and error, insight. ಕ್ರಿಯಾಜನ್ಯ ಅನುಬಂಧ, ಶಾಸ್ತ್ರೀಯ ಅನುಬಂಧ, ಪ್ರಯತ್ನ ದೋಷ, ಒಳನೋಟ. ಇದಕ್ಕೆ right answer option number 1, operant conditioning, ಕ್ರಿಯಾಜನ್ಯ ಅನುಬಂಧ. Next question, external condition required for learning among the following is. ಈ ಕೆಳಗಿನವುಗಳಲ್ಲಿ ಕಲಿಕೆಗೆ ಅವಶ್ಯಕವಿರುವ ಬಾಹ್ಯ ಅಂಶ. Options reinforcement, interest, attitude, past experience. ಪುನರ್ಬಲನ, ಆಸಕ್ತಿ, ಮನೋಧೋರಣೆ, ಪೂರ್ವ ಅನುಭವಗಳು. ಇದಕ್ಕೆ right answer option number 1, reinforcement, ಪುನರ್ಬಲನ. ಈಗ ಸ್ಕೂಲಲ್ಲಿ ಟೀಚರ್ ಹ್ಯಾಂಡ್ ರೈಟಿಂಗ್ ಕಲಿಸ್ತಿರ್ತಾರೆ ಮಕ್ಕಳಿಗೆ, ಅವರು ಕರೆಕ್ಟಾಗಿ ಬರೀತಿರೋದಿಲ್ಲ ಸ್ಟಾರ್ಟಿಂಗ್ ಅಲ್ವಾ, ಹೇಗೇಗೋ ಬರೀತಿರ್ತಾರೆ ಹ್ಯಾಂಡ್ ರೈಟಿಂಗ್. ಸ್ಟಾರ್ಟಿಂಗೇ ಅವ್ರಿಗೆ ಡಿಸ್ಕರೇಜ್ ಮಾಡೋ ಅಂಥದ್ದಲ್ಲ, ಗುಡ್, ಕರೆಕ್ಟಾಗಿ ಮಾಡ್ತಿದ್ಯಾ, ಇನ್ನೊಂದು ಚೂರು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಸ್ವಲ್ಪ ಕರೆಕ್ಟಾಗಿ ಬರೆದ್ರೆ ಕರೆಕ್ಟ್ ಆಗುತ್ತೆ ನಿನ್ನ ಹ್ಯಾಂಡ್ ರೈಟಿಂಗ್, ಈ ರೀತಿ ಒಂದು ರೀಇನ್ಫೋರ್ಸ್ಮೆಂಟ್ ಕೊಡಬೇಕು. ಅದು ಬಿಟ್ಬಿಟ್ಟು ಮಕ್ಳಿಗೆ ಡಿಸ್ಕರೇಜ್ ಮಾಡಬಾರ್ದು. Next question, among the following the technique which doesn't create motivation is. ಈ ಕೆಳಗಿನವುಗಳಲ್ಲಿ ಅಭಿಪ್ರೇರಣೆಯನ್ನು ಉಂಟು ಮಾಡದ ತಂತ್ರ. ಇಲ್ಲಿ ನೋಡ್ಬೋದು, ಇಲ್ಲಿ ಕ್ವಶನ್ ಕೇಳಿರೋ ಅಂಥದ್ದು not. Okay, Options are arranging competitions, giving reinforcement, making recapitulation, giving introduction to lesson. ಸ್ಪರ್ಧೆಗಳನ್ನು ಏರ್ಪಡಿಸುವುದು, ಪುನರ್ಬಲನಗಳನ್ನು ನೀಡುವುದು, ಪುನರಾವರ್ತನೆ ಮಾಡುವುದು, ಪಾಠಕ್ಕೆ ಪೀಠಿಕೆ ನೀಡುವುದು. ಇದಕ್ಕೆ right answer option number 3, making recapitulation, ಪುನರಾವರ್ತನೆ ಮಾಡುವುದು. ಇಲ್ಲಿ ಕೇಳ್ತಿರೋಂಥದ್ದು not creating motivation, ಅಭಿಪ್ರೇರಣೆಯನ್ನು ಉಂಟು ಮಾಡದ ತಂತ್ರ. ಮೋಟಿವೇಶನ್ ಯಾವುದರಿಂದ ಆಗುತ್ತೆ? ಮಕ್ಕಳಲ್ಲಿ ಕಾಂಪಿಟೇಷನ್ ಇಟ್ಟಾಗ, ನೆಕ್ಸ್ಟ್ ರೀಇನ್ಫೋರ್ಸ್ಮೆಂಟ್ ಕೊಟ್ಟಾಗ, ನೀನು ಚೆನ್ನಾಗಿ ಡ್ರಾಯಿಂಗ್ ಬಿಡ್ತಿದ್ಯಾ, ಗುಡ್, ವೆರಿ ಗುಡ್, ಇನ್ನೂ ಚೆನ್ನಾಗಿ ಬಿಡು, ಪೇಂಟಿಂಗ್ ಈ ರೀತಿ ಮಾಡು ಅಂತ ಸ್ವಲ್ಪ ರೀಇನ್ಫೋರ್ಸ್ಮೆಂಟ್ ಕೊಡೋ ಅಂಥದ್ದು. ಒಂದು ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ಟಾಗ ಚಾಪ್ಟರ್ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಕೊಟ್ಟು ಒಂದು ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ಟಾಗ ಏನಾಗುತ್ತೆ, ಮಕ್ಕಳಲ್ಲಿ ಮೋಟಿವೇಶನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಓಕೆ, ಮೇಕಿಂಗ್ ರೀಕ್ಯಾಪ್ಚುಲೇಷನ್, ಅದನ್ನೇ ಪುನರಾವರ್ತನೆ ಹೇಳಿದ್ನೇ ಹೇಳ್ತಾ ಇದ್ದರೆ ಅವರಲ್ಲಿ ಯಾವುದೇ ರೀತಿ ಮೋಟಿವೇಶನ್ ಕ್ರಿಯೇಟ್ ಆಗಲ್ಲ. Okay, next question, last one. In heuristic method teacher treat the student as follows. Heuristic method ಅಂತ ಅಂದರೆ ಡಿಸ್ಕವರ್, ರಿಸರ್ಚ್ ಅನ್ನೋದು ನಿಮ್ಗೆ ನೆನಪಿರಬೇಕು. ಓಕೆ, ಅನ್ವೇಷಣಾ ಬೋಧನಾ ವಿಧಾನದಲ್ಲಿ ಶಿಕ್ಷಕರು ವಿದ್ಯಾರ್ಥಿಯನ್ನು ಈ ಕೆಳಗಿನಂತೆ ಪರಿಗಣಿಸುತ್ತಾರೆ. ಟೀಚರ್ ಮಕ್ಕಳನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಈ ಒಂದು ಮೆಥಡಲ್ಲಿ, ಹುರಾಸ್ಟಿಕ್ ಮೆಥಡಲ್ಲಿ ಅಂತ ಕೇಳ್ತೀರಾ ಅಂಥದ್ದು. Options are teacher, coach, guide, researcher. ಶಿಕ್ಷಕ, ತರಬೇತುದಾರ, ಮಾರ್ಗದರ್ಶಕ, ಸಂಶೋಧಕ. ಟೀಚರ್ ಹೇಗೆ ಟ್ರೀಟ್ ಮಾಡ್ತಾರೆ ಮಕ್ಕಳನ್ನ? ರಿಸರ್ಚರ್, ಸಂಶೋಧಕ. ಇದಕ್ಕೆ right answer option number 4. Heuristic method ಅಂತ ಅಂದ್ರೇ ನಿಮಗೆ ಗೊತ್ತಿರಬೇಕು, ಡಿಸ್ಕವರ್, ರಿಸರ್ಚ್ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ನಿಮ್ಗೆ ಈ ಕ್ಲಾಸ್ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ, ಹಾಗೆ ಹೆಲ್ಪ್ಫುಲ್ ಕೂಡ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಆಗಿರ್ಬೋದು, ಹಾಗೆ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಯಾವುದಿದೆ TETಗೆ ರಿಲೇಟೆಡ್ ಬೋತ್ ಕನ್ನಡ ಆ್ಯಂಡ್ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಪ್ಲೇಲಿಸ್ಟ್ಸಲ್ಲಿ ಹೋಗಿ ಚೆಕ್ ಮಾಡ್ಬೋದು. ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.